ಓ ಕುರುಪತಿಯಾದ ಕುಲಕಂಟಕನೇ,
ಓ ಮಾವನವರೇ,
ನಿನಗೆ ಈ ಭೂಭಂಗ ಕಾರ್ಯವನ್ನು ಹೇಳಿದವರು ಯಾರು? ಎಲೈ ಪಾಪಿಸಲೇ, ಇದಲ್ಲದೆ ಈ ಪಡೆಯುವ ಸಂಗ್ರಾಮ ನಿಸ್ಸೀಮನಾದ ಭೀಮಸೇನ ತಮ್ಮನದವನಾಗೆ ಅಡವಿಯೊಳ ಬಂದ ಇಡಂಬಕನಂ ಕೊಂದ ಅವನ ತಂಗಿಯಾದ ಹಿಡಿಂಬೆಯ ಮರಸಲಿಲ್ಲವೇ? ಇದಾಗಿರಲೇ ಊರ್ಜಿತ ಬಲ ಪೌಚನಾದ ಅರ್ಜುನನೇನಾದರೂ ತಮ್ಮನದವನೇಗೆ? ತ್ರಿಜಾಚಾಲಕ್ಕೆ ಮೆರೆಯಂ ಕಟ್ಟಿ ಪುರಂದರ ಪಟ್ಟದ ನಿಯಂ ತಂದು ತಾಯಿಯಾದ ಕುಂತಿ ದೇವಿ ರಥವನ್ನು ಸಂಗಭಂಗವಾಗಿ ಸವಿದನೆಂದರೆ ಅವೋ ಕೌರವೇಂದ್ರ, ಅದು ನಿನಗೆ ಜ್ಞಾಪಕವಿಲ್ಲವೇ ಹೇಗೆ? ಇದಾಗಿರಲೇ ಒಂದೇ ಬಾಣದಿಂದ ಮತ್ಸ್ಯಯಂತ್ರ ಬೇಜನ ಮೋಹನಾಂಗಿಯಾದ ದ್ರೌಪದಿಯನ್ನು ಕೈಗೊಂಡ ಸಮಾಚಾರವನ್ನು ನಿನಗೆ ಗೊತ್ತಿಲ್ಲವೇ? ಮೊಲವೇ, ಮೂರು ಜಗಗಳಿಂದ ಬಲಿತರಾದ ಭೀಮಾರ್ಜುನರು ನಿನಗೆ ಸುಲಭವಾಗಿ ಸಿಲುಕುವರೆ ಕುರುಪತಿ, ನಿನಗೆ ಅತ್ತಕ್ಕೆ ಅಂತ ಬಂದ ಮತ್ತೆ.
ಓ ಮಾವನವರೇ,
ಓ ಕುರುಕುಲ ಚಕ್ರವರ್ತಿಯಾದ ಸುಯೋಧನ, ಕೇಳು.
ಓ ಮಾವನವರೇ, ಅದೇನು ಚೆನ್ನಾಗಿ ಹೇಳಿ.
ಈ ವಸತಿಯೊಳ ಅತಲಿತ ಪರಾಕ್ರಮಿಗಳಾದ ನಕುಲ ಸಹದೇವಾದಿಗಳೇನಾದರೂ ತಮ್ಮದೇವರಾಗ ಇದು ಅಲ್ಲದೆ ಈ ಪತಿವ್ರತ ಶಿರೋಮಣಿಯಾದ ದ್ರುಪದಾತ್ಮತೆಯ ಸಮಾನ ಸ್ತ್ರೀಯರು ಈ ಲೋಕದಲ್ಲಿ ಯಾರಾದರೂ ಉಂಟೆ? ಇದು ಅಲ್ಲದೆ ಅವರಿಗೆ ಶ್ರೀವರ ಭೀಮೇಶನ ಅಂತಃಕರಣವು ಪರಿಪೂರ್ಣವಿರಲಾಗಿ ನೀನು ಮಾಡುವ ಕೃತ್ಯಗಳಿಗೆ ಎಂದು ಒಳಗವರು ಕೃಪತೆ ಬಿಟ್ಟು ಬಿಡು ಅಂತ ಬಂದ ಮತ್ತೆ.
ಓ ಮಾವನವರೇ,
ಓ ಕೌರವೇಂದ್ರ,
ನೀನಾಡಿದ ಮಡುಕುಟಲ ತರ ಕಠೋರ ವಾಕ್ಯಗಳನ್ನು ಕೇಳಿ ಎನ್ನ ಮನ ಕರ್ಣ ಕಠೋರವಾಯಿತು ಮಾತುಳ.
ಓ ಕೌರವೇಂದ್ರ,
ಅದು ಯಾತಕ್ಕೆಂದರೆ
ಅದು ಯಾತಕ್ಕೆ ಕೌರವೇಂದ್ರ?
ಮಾತೆಯೊಳಗೆ ಬದಲಾಗಿ ಮಾತುಳನೆಂಬ ಸಾಮಾನ್ಯ ವಾಕ್ಯವನ್ನು ಪ್ರತಿಕ್ಕರಿಸಿ ನಿನ್ನೊಡನೆ ಎಲ್ಲ ಮನದ ದುರುಳವನ್ನೆಲ್ಲ ಹೇಳಿಕೊಂಡರೆ ಎಲ್ಲ ಮಾತುಳ,
ಓ ಕೌರವೇಂದ್ರ, ಎಲ್ಲ ಸುಯೋಧನ,
ನಿರಂತರದಲ್ಲಿ ಎಲ್ಲ ಮನವು ಕರಗಿ ಕೊರಗುವಂತಾಯಿತು. ನಿನ್ನ ಮಾತುಗಳನ್ನು ಸಾರ್ಥಕವಾದಂತಾಯಿತು. ಇನ್ನು ಮುಂದೆ ಬರಲೇ, ಇನ್ನು ಮುಂದೆ ನೀವು ಪಾಂಡುಪುತ್ರರು ಸಹ ಸುಖದಿಂದಿರತಕ್ಕದ್ದು. ನಾನು ಎಲ್ಲೇ ಆದರವಾಗಿ ಕಡಲ ಬಿಟ್ಟು ಒಡನೆ ಕಂಬುವನ ಮಾವ.
ಅವೋ ಮಾವನವರೇ,
ಈ ಕಾಲದಲ್ಲಿ ಸರ್ವತ ಮನದಲ್ಲಿ ಯೋಚನೆ ಮಾಡಿದರ ಮೊದಲೇ ಒಂದು ನಿಮಿಷ ಮಾತ್ರದಲ್ಲಿ ಅವರ ಅಖಂಡ ಸಾಮ್ರಾಜ್ಯವನ್ನು ಎಲ್ಲ ಬಾಯಬಲದಿಂದ ಜಯಿಸಿ ಜಯಂಗನೆಯನ್ನ ಕೈ ಸೆರೆಗೊಂಡು ಬಿಡುವನು. ಏಳು ಏಳು, ನೀನು ಕೇವಲ ಚಿಂತಾಕ್ರಾಂತನಾಗಿ ಮರುವುದು ಇಷ್ಟವಲ್ಲ. ಮೊದಲೇ ಉನ್ಮತ್ತರಾದ ಪಾಂಡವರನ್ನು ಕರಕರ ಕಪಟದಿಂದ ಸಂಹರಿಸಿ ನಿನ್ನ ಎತ್ತ ತಾಯಿಯಾದ ಗಾಂಧಾರ ದೇವಿ ಮನ ಸಂತೋಷಪಡಿಸಿ ಇಂದ್ರಪ್ರಸ್ಥ ನಗರವನ್ನು ಗೆಲ್ಲದು ಕೊಡುವನು. ನಿನ್ನ ಮನಸ್ಸಿನ ಸಂದೇಹ ಬಿಡುಬಿಡು ಕುರುರಾಯ ವಜ್ರದ ಕಾಯ. ಓ ಕೌರವೇಂದ್ರ,
ಓ ಮಾವನವರೇ,
ಜಾಗೃತಿಯಿಂದ ಅರಸನ ಅಪ್ಪಣೆ ತರಿಸು, ದೂತ ನಾಟಕ ಮಹಾಸಭೆಯನ್ನು ನೇಮಿಸು. ಮೊದಲೇ ಪಾಂಡುಪುತ್ರ ಇಂದ್ರಪ್ರಸ್ಥ ನಗರದಿಂದ ಕರೆಸಿಕೊಟ್ಟನಾಯ್ತೆ. ಮೊದಲೇ ಒಂದು ನಿಮಿಷ ಮಾತ್ರದಲ್ಲಿ ಅವರ ಅಖಂಡ ಸಾಮ್ರಾಜ್ಯವನ್ನು ಎನ್ನ ಬಾಯಬಲದಿಂದ ಗೆದ್ದು ನಿನ್ನ ವಶ ಮಾಡುವನು. ಸರ್ವತಾ ಯೋಚನೆ ಮಾಡಲಾಗದು ಜಯಂದ್ರ, ಮಾಡದೆ ಇರುವುದೊಳ್ಳೆ ಆಲೋಚನೆ.
ಮಾವನವರೇ,
ಎಲ್ಲಾ ಕುರುಪತಿ,
ಓ ಮಾವನವರೇ,
ಈ ಕಾಲದಲ್ಲಿ ನಿನ್ನ ಮನದ ಕೇವಲ ಅಪಹಾಸ ಸುಖದಿಂದ ಬದುಕುವ ನಮ್ಮ ಭೀತಿಯಿಂದ ಪಡೆದೇ ನಿಶ್ಚಿಂತನಾಗಿರು. ಇದು ಅಲ್ಲದೆ ಶ್ರೀವರ ಭೀಮೇಶನ ಭೀತಿಗೆ ಅಂಜದೆ ಇತರ ಆಚೆ ಮೊದಲೇ ಒಂದು ಅರಕ್ಷಣಗಳು ಕಪಟ ಕೃಪದಿಂದ ಗೆದ್ದು ನಿನ್ನ ವಶ ಮಾಡುವನು. ಸರ್ವತಾ ಯೋಚನೆ ಮಾಡಬೇಡ ಸುಯೋಧನ, ಮಾತ್ಸರ್ಯ ಸಾಧನ.
ಓ ಮಾವನವರೇ,
ಓ ಕೌರವೇಂದ್ರ,
ಈ ಸಮಯದಲ್ಲಿ ಪಿತನಾದ ಧೃತರಾಷ್ಟ್ರ ಮಹೀಪತಿಯ ಮುಂದೆ ಹೇಳಿಕೊಂಡು ಆ ಪಾಂಡುಪುತ್ರಂ ಕರೆಸಿ ಎಲ್ಲ ಕಾಮಿತವ ಕೈಗೂಡುವಂತೆ ಮಾಡುವ ಮಾರವ ನಿನ್ನನು ಮಾವ ಮಂತ್ರದ ಮಾವ.
ಖಂಡಿತವೆಂದಾಗಲೇ
ನಾನು ಪ್ರಭಾಕರ ನೀನು ಕೊನೆದು ಒಂದಾದ ಭೂಮಾನು ಇವನು ಪರಿಗಾಲಿಸಲು ಸುತ್ತಿನಲ್ಲಿಯ
ನಿನ್ನ ಕುಮಾರನಾದ ದುರ್ಯೋಧನನು ಕೇವಲ ಚಿಂತಾಕ್ರಾಂತನಾಗಿ ರಾಜ್ಯವನ್ನು ಪರಿಪಾಲಿಸುವುದು ಬಿಟ್ಟು ಪರ್ಯಂಕದಲ್ಲಿ ಮಲಗಿದ್ದಾನೆ. ಜಾಗೃತಿಯಿಂದ ಮಗನಂ ಕರೆಸಿ ವಿಚಾರಿಸಿ ಅವನ ಕೋರಿದ ಅಭೀಷ್ಟವನ್ನು ಪೂರೈಸದಿದ್ದರೆ ನಿಮ್ಮ ಕುಮಾರನು ಸಹ ಪ್ರಾಣತ್ಯಾಗ ಮಾಡಿಕೊಳ್ಳುವನು. ಆಲಸ್ಯ ಮಾಡದೆ ಮಗನಂ ಕರೆಸಿ ಅವನ ಮನೋಭಿಪ್ರಾಯವನ್ನು ಪೂರೈಸಬಾರದು ಮೈಪತಿ. ಹೀಗಿದೆ ನೋಡುತ್ತೇನೆ ಸುಖನ ಸಂಗತಿ.
ಸಂತೋಷ ಸಾಗರದಿಂದ ಕಾಲ ಕಳೆಯುವ ಆ ಸಾರ್ವಭೌಮನು ಚಿಂತೆಗೆ ಆಸ್ಪದ ಕೊಟ್ಟನೇ ಆ ನನ್ನ ಸೋದರ ಇರಲಿ. ಆದರೆ ಶಕುನಿ, ಅವನನ್ನು ನನ್ನ ಸನ್ನಿಧಿಗೆ ಕರೆದುಕೊಂಡು ಬಾ. ಶಕುನಿ, ಹೋಗು ನೀನು.
ನಿನ್ನಿಂದ ಸಹ ನಿನ್ನಿಷ್ಟದಂತಾಗಲಿ
ಸೌರ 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 ದೀರ್ಘಾಯುಷ್ಯಮಸ್ತು. ಹೇಳು ಕುಮಾರ, ನಿನಗೆ ಮಂಗಳವಾಗಲಿ. ಮಗು
ಸಾಗರ
ನೀನು ಧರ್ಮರಾಯರ ರಾಜಪುತ್ರಿಯಾದರಿಂದ ಬಂದ ರಾಜ್ಯ ಕಾರ್ಯವನ್ನು ಸರಿಯಾಗಿ ನಡೆಹಿಸದೆ ಮಗು
ಅಪ್ಪಯ್ಯ,
ಭೀಷ್ಮ ಕುರು ದ್ರೋಣಾದಿಗಳ ಕೂಡ ಆಲೋಚನೆಯ ಮಾಡದೆ ಸಂಗೀತ ಶಾಸ್ತ್ರ ಕಲಾಶಾಸ್ತ್ರ ಮುಂತಾದ ಗಾಯನವನ್ನು ಹೇಳು ಮಗು.
ಜನಕ,
ಕೇವಲ ಚಿಂತಾಕ್ರಾಂತನಾಗಿ ನಿನ್ನ ಮುಖವು ಕಂದಿ ಕುಂದಿರಲು ಕಾರಣವೇ ಕೌರವ? ತಿಳಿಯಿತು ನಿನ್ನ ವೃತ್ತಾಂತವ.
ಓ ಜನಕ,
ಕುಮಾರ,
ಈ ಸಮಯದಲ್ಲಿ ಎಲ್ಲ ಅವಮಾನದ ಸುದ್ದಿಯನ್ನು ಈ ಕಿವಿಯಿಂದ ಕೇಳಲಾರನೋ ತಂದೆ?
ಅದು ಏನು ಕುಮಾರ?
ಅದು ಏನೆಂದರೆ,
ಅದು ಏನು?
ಪಾಂಡಪುತ್ರರ ರಾಜ್ಯದ ಯೋಗ ಪಾಂಡವ ಪ್ರತ್ಯಕ್ಷವಾಗಿ ನಮ್ಮೆಲ್ಲರನ್ನ ಕರೆದಿದ ಸಮಾಚಾರವನ್ನು ಬಲ್ಲಿರಂತೆ. ನಾನು ಕೇವಲ ಮಿತ್ರ ಗುಣಭಾವದಿಂದ ಹೋದ ಸಮಯದಲ್ಲಿ ಆ ಪಾಂಡವರು ತಮ್ಮ ಅಖಂಡ ಐಶ್ವರ್ಯವನ್ನು ಎದುರಿಗೆ ತೋರಿಸುವುದಕ್ಕಾಗಿ ಮಾರ್ಗ ಮಧ್ಯದಲ್ಲಿ ಸ್ಫಟಿಕದ ಬಂಡೆಗಳನ್ನು ರಚಿಸಿರಲಾಗಿ ಅವುಗಳ ಕಂಡ ನೀರಿದ್ದ ಸ್ಥಳದಲ್ಲಿ ನೀರಿಲ್ಲದಂತೆ, ನೀರಿಲ್ಲದ ಸ್ಥಳದಲ್ಲಿ ನೀರಿದ್ದಂತೆ ಕಾಣಲು. ಅವು ಜನಕ,
ಕುಮಾರ,
ಇಬ್ಬರ ಬಳಿಯಿಂದ ಅಪ್ಪನ ಮೇಲಕ್ಕೆತ್ತಿಕೊಂಡು ನಡೆಯುತ್ತಿರುವ ಬಳಿಯೇ ಮೇಲಿಂದ ಪಾಂಚಾಲಿಯ ತಪ್ಪನ ಚಪ್ಪಾಳವನ್ನಿಟ್ಟು ಆ ಕಾಲದಲ್ಲಿ ಎಲ್ಲ ಮಾನವು ಕೇವಲ ತಳಮಳಗೊಂಡಿತು ತಂದೆ. ಅವಮಾನಕ್ಕೆ ಈಡಾಗಿ ಜನರಿಗೆ ಈ ಮರೆಯನ್ನು ತೋರಲಾರವಿದರೆ ಅಭಿಮಾನವಿದರೆ.
ಛೀ, ಮದಾಂಧ, ನಿಲ್ಲಿಸು ನಿನ್ನ ಅವಾಚ್ಯ ಶಬ್ದಗಳನ್ನು. ಏನೆಂದರೆ ಆ ಪಾಂಡವರ ಮೇಲೆ ಇಂಥ ಕುಹಕ ಬುದ್ಧಿ, ಅಯ್ಯೋ ಕೇಳಬಾರದು ಈ ಕಲ್ಲಂಗಡಿ ಇಂಥ ಸುದ್ದಿ. ಮಗು ದುರ್ಯೋಧನ,
ಅಪ್ಪಯ್ಯ ಜನಕ,
ಪಾಂಡುರಾಯನು ತನ್ನ ಅವಸಾನ ಕಾಲದಲ್ಲಿ ತನ್ನ ಮಕ್ಕಳೈವರನ್ನು ನನ್ನ ಸಮ್ಮುಖಕ್ಕೆ ಕರೆಸಿಸಿ, ಇಂದಿನಿಂದ ನಿನ್ನ ಮಕ್ಕಳಂತೆ ಸಾಕಿ ಸಲಹಿ ಸಂರಕ್ಷಣೆ ಮಾಡೆಂದರೆ ಸ್ವರ್ಗಸ್ಥನಾದನು ಮಗನೇ, ಸ್ವರ್ಗಸ್ಥನಾದನು ಆ ನನ್ನ ತಮ್ಮ. ಅಂದಿನಿಂದ ನಾನು ನಿಮ್ಮಂತೆ ಮಮತೆ, ಕರುಣೆ, ಪ್ರೀತಿಯಿಂದ ಸಾಕಿದ ಮಕ್ಕಳ ಮೇಲೆ ಅಯ್ಯೋ ಇಂಥ ಕೋಪ ಬುದ್ಧಿ. ಅಯ್ಯೋ ಕಷ್ಟಾತ್ಮಕ,
ಜನಕ,
ನೀ ಹುಟ್ಟಿದ 16 ವರ್ಷದಲ್ಲಿ ಭೀಮನಿಗೆ ಕರ್ತೃತ್ವ ತರವಾದ ವಿಷವನ್ನಿಟ್ಟೆ ಕೈ ಕಾಲುಗಳನ್ನು ಕಟ್ಟಿಸಿದೆ, ಸರ್ವರಿಗೆ ಮೊಳಗಿಸಿದೆ. ಅಷ್ಟಾದರೂ ನಷ್ಟ ಬಂದನೆನ್ನೋ ಜಗತ್ ದುರ್ಯೋಧನ,
ಅಪ್ಪಯ್ಯ,
ಅರುಣಾವತಿಯೋಳ್ ಅರಗಿನ ಮನೆಯನ್ನು ಕಟ್ಟಿಸಿ ಗುಟ್ಟಿಲ್ಲದೆ ಪಾಂಡವರನ್ನು ಸುಟ್ಟಬಿಡಬೇಕೆಂದು ನಿನ್ನ ಕೆಟ್ಟಾಲೋಚನೆಯಿಂದ ಬೆಂಕಿಯನ್ನಿಟ್ಟರೂ ಸುಟ್ಟು ಹೋದರೆ ಇಲ್ಲ, ಪಾಂಡವರು ಸುಟ್ಟು ಹೋಗಲಿಲ್ಲ. ಮಗು,
ಜನಕ,
ಪಾಂಡವರನ್ನು ಕೆಡಿಸಬೇಕೆಂದಿರುವ ನೀನು ಕನ್ನಡಿಯ ಮೇಲೆ ಬೂದಿಯಾಗಿ ಹುಟ್ಟಿದರೆ ಕನ್ನಡಿಯೂ ಕೆಡುವುದೇ? ಕನ್ನಡಿಯ ಮೇಲೆ ಹುಟ್ಟಿದ ಕೈ ಕೊಳೆಯಾಗುವುದಲ್ಲದೆ ಕನ್ನಡಿಯ ಪ್ರಕಾಶಮಾನ ಇನ್ನು ಹೆಚ್ಚಾಗುವುದು. ಮಗು,
ಅಪ್ಪಯ್ಯ,
ಅದರಂತೆ ಪಾಂಡವರನ್ನು ಕೆಡಿಸಬೇಕೆಂದು ನೀನೇ ಕೆಟ್ಟು ಹೋಗುವೆಯಲ್ಲದೆ ಧರ್ಮಾತ್ಮರಾದ ಪಾಂಡವರು ಎಂದೂ ಕೆಡಲಾರರು ನಂದನ, ಕೆಡಲಾರರು.
ಅಹೋ ಜನಕ,
ಅಹೋ ಅಹೋ ಕಂದ,
ಅಪ್ಪಯ್ಯ,
ಮೇಲುಪ್ಪರಕ್ಕೆ ಮೇಲಿದ್ದ ಪಾಂಚಾಲಿ ತಪ್ಪದೆ ಚಪ್ಪಾಳೆಯನ್ನಿಟ್ಟು ಭಕ್ತರ ರಕ್ಕಲು ಜನಕ ಹೇಳಿದಿಲ್ಲ. ದ್ರೌಪದಿ ಅಣ್ಣನ ಹೆಂಡತಿ, ಅತ್ತಿಗೆ ಅತ್ತಿಗೆ ಎಂದರೆ ಎತ್ತ ತಾಯಿಯ ಸರಿಸಮಾನವಲ್ಲ. ದುರ್ಯೋಧನ, ಎತ್ತ ತಾಯಿಯಾದವಳು ಮಗನ ಚುಗುರುತನವನ್ನು ಕಂಡು ನಕ್ಕರೂ ನಕ್ಕಿರಬಹುದು, ಅದರಲ್ಲಿ ಸಂದೇಹವೇನಿದೆ?
ಅಪ್ಪಯ್ಯ,
ಸುಯೋಧನ, ಇದೇ ದ್ರೌಪದಿಯ ಸಲುವಾಗಿ ದ್ರೌಪದಿಯ ಸ್ವಯಂವರ ಮಂಟಪಕ್ಕೆ ನೀನು ಅಮರಗೊಂಡು ಕರ್ಣ ದ್ರೋಣ ಅಶ್ವತ್ಥಾಮ ಮೊದಲಾದವರು ಹೋಗಿರಲಾಗಿ ಆ ಮತ್ಸ್ಯ ಯಂತ್ರವನ್ನು ಭೇದಿಸಲಾಗದೆ ಶಿವಧನಸ್ಸನ್ನು ಎದೆಯ ಮೇಲೆ ಹಾಕಿಕೊಂಡು ಬಿದ್ದೆಯಲ್ಲ, ಆಗ ಯಾರೂ ನಗಲಿಲ್ಲವೇನಪ್ಪ ನನ್ನ ಮುದ್ದು ಕುಮಾರ?
ಅಪ್ಪಯ್ಯ,
<laughs> ಸರಿಯಾದರೆಲ್ಲರೂ ಚಪ್ಪಾಳೆಯನ್ನಿಟ್ಟು ನಕ್ಕಾಗ ಆಗಾಗದ ಅವಮಾನ ರೋಷ ಈಗ ದಾವಣಗಳಿಗೆಲ್ಲ ಬಂದೊದಗಿತಪ್ಪ ನನ್ನ ಮುದ್ದು ಕಂದ.
ಅಗೋ ಜನಕ, ಈ ಕಾಲದಲ್ಲಿ ಎಲ್ಲ ಬೇರೆ ಕೋಪವೇತಕ್ಕೆ ತಂದೆ? ಈ ಲೋಕದಲ್ಲಿ ಕೇವಲ ಪಾಪಿಷ್ಟನ ನಾನು ನಿಮ್ಮ ಉದರದಲ್ಲಿ ಜನಕ ಬಾರದಿತ್ತು ಜನಿಸಿದನು ಜನಕ. ಈತೋ ಇನ್ನು ಮುಂದೆ ಧರ್ಮದ ಬದಲಾದ ಪಾಂಡಪುತ್ರನ ಪುತ್ರನನ್ನು ಭಾವಿಸಿಕೊಂಡು ಧರ್ಮರಾಜನಿಗೆ ಪಟ್ಟಾಭಿಷೇಕವನ್ನು ಕಟ್ಟಿ ಕೇವಲ ನೀತಿ ಮಾರ್ಗದಿಂದ ನಡೆಸುವುದು ತಂದೆ. ಅಯ್ಯೋ
ದುರ್ಯೋಧನ,
ಅಪ್ಪಯ್ಯ,
ಆ ಪಾಂಡವರು ನಿನಗೆ ಅಷ್ಟು ಸುಲಭವಾಗಿ ಸಿಗುತ್ತವರೇ?
ಅದು ಯಾತಕ್ಕೆ ಸುಲಭವಲ್ಲ ಜನಕ?
ಸಾಧ್ಯವಿಲ್ಲ. ಸದ್ಧರ್ಮ ಕರ್ಮ ಚರಣ ಸಂಪನ್ನನಾದ ಧರ್ಮನಂದನನು ಕೇವಲ ಧರ್ಮಿಷ್ಠನು. ಸುಯೋಧನ, ಇನ್ನು ಭೀಮಸೇನ ಭಗವದಂಬಾದಿ ರಕ್ಕಸನನ್ನು ಕೊಂದ ಕಂಡು ಬಲಿ.
ಅಪ್ಪಯ್ಯ,
ಇನ್ನು ದುರ್ಯೋಧನ, ಇನ್ನು ಪಾರ್ಥ ಅವನ ಪರಾಕ್ರಮ ಎಷ್ಟೆಂದು ಹೇಳಿ
ಅಪ್ಪಯ್ಯ, ಬರೀ
ಇಚ್ಛಿತ ದುರ್ಯೋಧನ,
ಜನಕ
ತ್ರಿಜಾಚಾರ್ಯಕ್ಕೆ ಮೇರುವಿಯಂ ಕಟ್ಟಿಸಿ ಪುರಂದರನ ಪಟ್ಟರಾಣಿಯನ್ನು ತಂದು ತಾಯಿಯಾದ ಕುಂತಿದೇವಿಯ ರಥವನ್ನು ದುರ್ಯೋಧನ
ಜನಕ
ಸಾಂಗೋಪಾಂಗವಾಗಿ ನಡೆಸಿಕೊಟ್ಟ ಆ ಪಾರ್ಥನ ಪರಾಕ್ರಮ ನಿನಗೆ ಗೊತ್ತಿಲ್ಲವೇ?
ಗೊತ್ತಿದ್ದರೆ
ಮಗು,
ಅಪ್ಪಯ್ಯ,
ಗುರು ದ್ರೋಣರ ಪ್ರತಿಜ್ಞೆಯನ್ನು ಈಡೇರಿಸುವುದಕ್ಕಾಗಿ ದ್ರುಪದನಮ್ಮಿಡತನನ್ನು ಹೋಗಿ ಕೈಲಾದ ಹೇಳಿಯಂತೆ ಓಡಿ ಬಂದ ಆ ಸುಯೋಧನ ನೀನೇ ಅಲ್ಲವೇ? ಓ ನನ್ನ ಕಂದ, ಗಗನಮಂ ಭೇದಿಸುವಂತ ಚೂವ ಗದ್ದೆಡೆಯಿಂದ ದ್ರುಪದ ರಾಜನ ಸೈನ್ಯಮಂ ಮುರಿದಿಟ್ಟು ದ್ರುಪದನಮ್ಮೆ ತಂದು ಗುರು ದ್ರೋಣರ ಮಂದಿರ ಕಾಲಿಗೆ ಕಟ್ಟಿ ಹಾಕಿ ಗುರು ರಕ್ಷಣೆಯಂ ಸಲ್ಲಿಸಲು ಗುರು ಪ್ರತಿಜ್ಞೆಯನ್ನು ಈಡೇರಿಸಿದ ಆ ಪಾರ್ಥನ ಪರಾಕ್ರಮವನ್ನು ಅರಿಯದೆ ಮಾತನಾಡುವ ಮೂಡ, ಇನ್ನೊಮ್ಮೆ ಪಾಂಡವರು ಶಪಥ ಮಾಡಬೇಡ.
ನಿನ್ನ ಮಾತು ನಾನು ಕೇಳಬರುವನು ಅಪ್ಪಯ್ಯ.
ಮಹಾಮೂರ್ಖನೇ, ಇಲ್ಲಿಂದ ಮೊದಲು ಹೊರಟು ಕಣ್ಣಿತ್ತಲೇ ಇವನನ್ನು ಕೊಂದು ಹಾಕಿ ಬಿಡುತ್ತಿದ್ದೆ. ಏನು ಮಾಡಲಿ, ದೇವರು ನನ್ನನ್ನು ಹುಟ್ಟ ಕುರುಡನ್ನಾಗಿ ಮಾಡಿದ್ದಾನೆ. ನಾನು ಕುರುಡನೇ? ಅಲ್ಲ ಅಲ್ಲ, ಕಣ್ಣು ಕುರುಡಾದರೆ ಜ್ಞಾನದ ಕಣ್ಣಿನಲ್ಲಿ ಬೆಳಕಿದೆ. ಒಳಗಣ್ಣು ಕುರುಡಾದರೆ ಒಳಗಣ್ಣೇನಾದರೂ ಕುರುಡಾಗಬಲ್ಲದೆ. ಊಟ ಮಾಡುವ ಕೈ ಕಣ್ಣು ಮುಚ್ಚಿ ತಿಂದರೆ ತುತ್ತು ಬಾಯಿ ಬಿಡುವುದಲ್ಲದೆ ಕಿವಿಗೇನನ್ನಾದರೂ ಇಡಬಲ್ಲದೆ. ಬೇಡ ಬೇಡ ಮಗು, ನಿನ್ನ ಅಲ್ಪ ಮತಿಯಿಂದ ದುಷ್ಟ ಕಲ್ಪನೆಗಳನ್ನು ಮಾಡಬೇಡ ಇನ್ನು, ದುಷ್ಟ ಕಲ್ಪನೆಗಳನ್ನು ಮಾಡಬೇಡ ಇನ್ನು.
ಮಹಾಮೂರ್ಖನೇ, ಇಲ್ಲಿಂದ ಮೊದಲು ಹೊರಟು ಕಣ್ಣಿತ್ತಲೇ ಇವನನ್ನು ಕೊಂದು ಹಾಕಿಬಿಡುತ್ತೇನೆ. ಏನು ಮಾಡಲಿ, ದೇವರು ನನ್ನನ್ನು ಹುಟ್ಟ ಕುರುಡನ್ನಾಗಿ ಮಾಡಿದ್ದಾನೆ. ನಾನು ಕುರುಡನೇ? ಅಲ್ಲ ಅಲ್ಲ, ಕಣ್ಣು ಕುರುಡಾದರೆ ಜ್ಞಾನದ ಕಣ್ಣಿನಲ್ಲಿ ಬೆಳಕಿದೆ. ಹೊರಗಣ್ಣು ಕುರುಡಾದರೆ ಒಳಗಣ್ಣೇನಾದರೂ ಕುರುಡಾಗಬಲ್ಲದೆ. ಊಟ ಮಾಡುವ ಕೈ ಕಣ್ಣು ಮುಚ್ಚಿ ತಿಂದರೆ ತುತ್ತು ಬಾಯಿ ಇಡುವುದಲ್ಲದೆ ಕಿವಿಗೇನನ್ನಾದರೂ ಇಡಬಲ್ಲದೆ. ಬೇಡ ಬೇಡ ಮಗು, ನಿನ್ನ ಅಲ್ಪ ಮತಿಯಿಂದ ದುಷ್ಟ ಕಲ್ಪನೆಗಳನ್ನು ಮಾಡಬೇಡ ಇನ್ನು, ದುಷ್ಟ ಕಲ್ಪನೆಗಳನ್ನು ಮಾಡಬೇಡ.
ಪ್ರವೀಣ್ ಕುಮಾರ್, ಯಾಕಂದ್ರೆ ಸಾಹೇಬ್ರ ಜನ ತುಂಬ್ಯಾರ, ಹೆಚ್ಚಾದ್ರೆ ಅಟ್ಟೆ ಕಾಲಕ್ಕೆ ಬೇಕಾಗ್ತಾರ. ಅದಕ್ಕಾಗಿ ಸ್ವಲ್ಪ ಎಲ್ಲರನ್ನು ವೇದಿಕೆ ಮೇಲೆ ಆಹ್ವಾನಿಸಿ ಅವರಿಗೆ ಸನ್ಮಾನ ಸಮಾರಂಭವನ್ನು ಮಾಡಿ ಮುಂದೆ
ಯಾರು ಕೂತಿಲ್ಲ? ಏ ಸ್ವಲ್ಪ ಸ್ವಲ್ಪ ನಾಟಕ ಮುಗಿದಿರ್ತೈತಿ. ಅದಕ್ಕೆ ನೆಕ್ಸ್ಟ್ ಯಾರು ಒಬ್ರು ರೆಡಿ ಆಗ್ಬೇಕು, ಶಾರ್ಟ್ ಕಟ್ ಮಾಡ್ಬೇಕು ಇದನ್ನ. ಹಂಗಾಗಿ ಇವತ್ತೇನು ಕಾಶಿ ವಿಶ್ವನಾಥನ ಧೈರ್ಯದಿಂದ ಗ್ರಾಮದ ಎಲ್ಲ ತಾಯಂದ್ರು ಮುಂಜಾನೆ ಹೋಳಿಗೆ ಗೀಳಿಗೆ ಮಾಡಿ ಭಾಳ ದಣ್ಕೊಂಡಿರ್ತಾರ. ನೈಟನ್ನ ಅಟ್ಲೀಸ್ಟ್ ತಣ್ಣಗ ನಾಟಕ ನೋಡೋಣ ಅಂತ ಬಂದಾರ. ಹಂಗಾಗಿ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. Somasamudra ಗ್ರಾಮ ಅಂದ್ರೆ ಬಹಳಷ್ಟು ಗೌರವ, ಪ್ರೀತಿ, ವಿಶ್ವಾಸ ಇರೋಂಥ ಗ್ರಾಮ. ಹಂಗಾಗಿ ಎಲ್ಲರಿಗೂ ಕಾಶಿ ವಿಶ್ವನಾಥ ಆರೋಗ್ಯ, ಐಶ್ವರ್ಯ, ಸಮೃದ್ಧಿ ಕೊಟ್ಟು ಈ ಗ್ರಾಮದ ಜನತೆಗೆ ಕಾಪಾಡಲಿ. ಅದೇ ರೀತಿ ಕ್ಷೇತ್ರದ ಎಲ್ಲ ಜನತೆ ಕೂಡ ಕಾಶಿ ವಿಶ್ವನಾಥನ ಆಶೀರ್ವಾದ ಇರಲಿ ಅಂತ ನಾನು ಮಾತು ಮುಗಿಸ್ತೀನಿ. Thank you.
ನಮ್ಮ ನಿಮ್ಮೆಲ್ಲರ ಮೆಚ್ಚಿ ಎರಡೇ ಮಾತು ನಮ್ಮ ಈ ಸಂಘದ ಪರವಾಗಿ 1,000 ರೂಪಾಯಿ ನೀಡುತ್ತಾರೆ, ಅವರಿಗೆ ಧನ್ಯವಾದಗಳು.
ಅರಣ್ಯ ಗೌಸಗೌಡರು ಈ ಸಂಘದ ಪರವಾಗಿ 2000 ರೂಪಾಯಿಗಳನ್ನು ನೀಡುತ್ತಾರೆ, ಅವರಿಗೆ ಧನ್ಯವಾದಗಳು.
ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದುರ್ಗಪ್ಪನಪ್ಪ ಅವರ ಪುತ್ರ ರಾಜ ಈ ಸಂಘದ ಪರವಾಗಿ 1,000 ರೂಪಾಯಿ ನೀಡುತ್ತಾರೆ, ಅವರಿಗೆ ಧನ್ಯವಾದಗಳು. ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರದು, ಯಾಕಂದ್ರೆ ನನಗೆ ದಯವಿಟ್ಟು ಮಿಂಚುತ್ತಾ ಇದೆ.
ಮಾಡಿರಿ, ತಾತನ ಸೇವೆ ಮಾಡಿರಿ, ಧ್ಯಾನ ಮಾಡಿರಿ, ತಾತನ ಸೇವೆ ಮಾಡಿರಿ, ಧ್ಯಾನ ಮಾಡಿರಿ, ತಾತನ ಸೇವೆ ಮಾಡಿರಿ. ಹರನು ಮುನಿದರು ಪೊರೆಯುವ ಗುರು ಬಾಗು ಬಾಗುರು ಚರಣಕ್ಕೆ ಶಿರ. ಹರನು ಮುನಿದರು ಪೊರೆಯುವ ಗುರು ಬಾಗು ಬಾಗುರು ಚರಣಕ್ಕೆ ಶಿರ. ನಂಬಿ ಭಜಿಸಲು ಬಾಳು ಸುಗಮ, ನಂಬಿ ಭಜಿಸಲು ಬಾಳು ಸುಗಮವು, ದೂರವಾಗುವವು ಸರ್ವ ದುರಿತವು, ದೂರವಾಗುವವು ಸರ್ವ ದುರಿತ. ಧ್ಯಾನ ಮಾಡಿರಿ, ತಾತನ ಸೇವೆ ಮಾಡಿರಿ. ತಾತನಿಹ ಒಳಬಳ್ಳಾರಿ ಮಠವು ನಂಬಿದವರಿಗೆ ನಿಜ ಕೈಲಾಸವ. ತಾತನಿಹ ಒಳಬಳ್ಳಾರಿ ಮಠವು ನಂಬಿದವರಿಗೆ ನಿಜ ಕೈಲಾಸವು. ನೋಡಿ ಬಾ ಒಳಬಳ್ಳಾರಿ ಮಠವು, ನೋಡಿ ಬಾ ಒಳಬಳ್ಳಾರಿ ಮಠವು, ದೂರವಾಗುವವು ಸರ್ವ ದುರಿತವು, ದೂರವಾಗುವವು ಸರ್ವ ದುರಿತವು. ಧ್ಯಾನ ಮಾಡಿರಿ, ಕಾಕನ ಸೇವೆ ಮಾಡಿರಿ, ಧ್ಯಾನ ಮಾಡಿರಿ, ಕಾಕನ ಸೇವೆ ಮಾಡಿರಿ. ಭಕ್ತ ಬಂಧು ಚೆನ್ನ ಬಸವಾರ್ಯ ಬೇಡಿದವರಿಗೆ ನಿನ್ನ ಘನ ಕೃಪೆಯ. ಭಕ್ತ ಬಂಧು ಚೆನ್ನ ಬಸವಾರ್ಯ ಬೇಡಿದವರಿಗೆ ನಿನ್ನ ಘನ ಕೃಪೆಯ. ಸರ್ವ ಕಾರ್ಯದಿ ನೀಡು ನೀದಯ, ಸರ್ವ ಕಾರ್ಯದಿ ನೀಡು ನೀದಯ, ನೀನೆ ನಮ್ಮ ಬಾಳಿಗಾಶ್ರಯ, ನೀನೆ ನಮ್ಮ ಬಾಳಿಗಾಶ್ರಯ. ಧ್ಯಾನ ಮಾಡಿರಿ, ಕಾಕನ ಸೇವೆ ಮಾಡಿರಿ, ಕಾಕನ ಸೇವೆ ಮಾಡಿರಿ.